ಅಕ್ಕನ ಮಗನ ಶಿವಲಿಂಗ ರುದ್ರ ಸರ್ಜಾ ಅಂತೇಳಿ ಅವನ್ ಪಟ್ಟುಗಟ್ಟಿ ರಾಜಭಾರ ಇವರೇ ಮಾಡ್ತಿರ್ತಾರೆ. ಆ ಟೈಮ್ನಲ್ಲಿ ಪರಮ ಮಗನ ತೀರ್ಕೊತಾನು. ಅವಾಗ ಚೆನ್ನಮ್ಮಾಜಿಯವರು ಒಂದು 10 ಎಕರೆ ತಂದೆ ತಾಯಿ ಬ್ರಿಟಿಷ್ ಮಂದಿ ಯುದ್ಧ ಜಗಳ 1823-24 ಫಸ್ಟ್ ಯುದ್ಧದಲ್ಲಿ ಧಾರವಾಡ ಕಲೆಕ್ಟರ್ ತಾತ್ಯಾ ಬರ್ತಾನೆ. ಅವನ್ ಕೊಂದು ಜಯ ಗಳಿಸ್ತಾನೆ. ಆಮೇಲೆ ಅವ್ನು ಹಿಡಿದು ಕೊಟ್ಟವ್ರ ಮನೆಯಲ್ಲಿ ತೆಂಗಿನ ಹುಳ ಬಿದ್ದ ಸಾಲಿ ಅಂತ ಅವ್ರ ಗುರು ಶಾಪ ಕೊಡ್ತಾನೆ. ಇವತ್ತಿಗೆ ಅವ್ನು ಏನು ಹಿಡಿದು ಕೊಟ್ಟಾರ ಅವ್ರ ಮನೆಯಾಗ ಹಿಂಗೆ ಅಡಿಗೆ ಮಾಡಿದ್ರೆ ಹಿಂಗೆ ತಿನ್ಬೇಕು, ಹಿಂಗೆ ಹೇಳ್ತಾರೆ. 5-10 ನಿಮಿಷ ಬಿಟ್ಟರೆ ಅಡುಗೆ ಎಲ್ಲ ಹುಳನೇ. ಆ ಇನಾಮ್ಗೆ ತೊಗೊಂಡಿದ್ದಕ್ಕೆ ಇನಾಮದಾರ್ ಅಂತ ಹೇಳಿ ಹೆಸರು ಬಂದಿದೆ ಸರ್.
ಸರ್.
ಅದಕ್ಕೆ ಹೀಗಾಗಿ ಕಿತ್ತೂರು ಸಂಸ್ಥಾನ ಎಲ್ಲ ಹಾಳಾಗಿದೆ ಸರ್. ಎಲ್ಲ ಜೊತೆಲಿ ಇದ್ದವ್ರು ಮೋಸ ಮಾಡಿಬಿಟ್ಟು. ಆಮೇಲೆ ಇದು ಅರಮನೆ ಮೇನ್ ಎಂಟ್ರೆನ್ಸ್ ಇರುತ್ತೆ, ಅದು ಕೋಟೆ ಮೇನ್ ಎಂಟ್ರೆನ್ಸ್. ಆಮೇಲೆ ಇಲ್ಲಿ ಕೆಲವೊಂದು ಜಗಲಿಗಳು ಇರುತ್ತೆ. ಮನ್ಯಾಗೆಲ್ಲ ಹುಳ ತೆಗೆದು ಹಳ್ಳ ಜಗ್ಗಿ ಪುಡಿ ಮಾಡಿ ನೀರು ಕುಡ್ತಾರೆ. ಆ ಥರ ಏನಾಗಿರುತ್ತೆ, ಅವರು ಕೊನೆ ಆಸೆ ಇರುತ್ತೆ, ಆಸೆ ಈಡೇರ್ಲಿಲ್ಲ ಅವ್ರಿಗೆ. 5 ವರ್ಷಗಟ್ಟಲೆ ಊಟ ನಿದ್ದೆ ನೀರು ಬಿಟ್ಟು ಒಂದು ಕೊನೆ ಆಸೆ ಮೇಲೆ ಭರವಸೆ ಇಟ್ಕೊಂಡು ಇದನ್ನ ಮಾಡ್ತಿರ್ತಾರೆ. ಅದು ಆಸೆ ಈಡೇರ್ಲಿಲ್ಲ ಅಂದ್ರೆ ಕೊನೆ ಉಸಿರು ಬಿಟ್ಬಿಡ್ತಾರೆ. ಆಮೇಲೆ ಅವ್ರು ತೀರ್ಕೊಂಡ್ಮೇಲೆ ಅವ್ರ ತರಕ್ಕೆ ಯಾರು ಉಳಿದಿಲ್ಲ. ಹೀಗಾಗಿ ಅವ್ರ ಸಮಾಧಿ ಕೂಡ ಬಯಲಂಗದಲ್ಲಿ ಮಾಡಿ. ಈ ಪ್ರತಿ ವರ್ಷ ಅಕ್ಟೋಬರ್ 23, 24, 25ರಂದು ಅಲ್ಲಿ ಹೋಗ್ಬೇಕು, ಹೊರಗಡೆ ಎಲ್ಲ ಪ್ರಚಾರ ಮಾಡಿ ಅಕ್ಟೋಬರ್ 23ನೇ ತಾರೀಕಿಗೆ ಇಲ್ಲಿ ಬಂದು ಕಿತ್ತೂರು ಉತ್ಸವನ ಆಚರಣೆ ಮಾಡ್ತಾರೆ. ಆಮೇಲೆ ಈ ಸಂಗೊಳ್ಳಿ ರಾಯಣ್ಣ, ಸಂಗೊಳ್ಳಿ ರಾಯಣ್ಣ ಪಿಕ್ಚರ್ನಾಗೆಲ್ಲ ಒಂದು 6 ಜನರಿಗೆ ನೇಣು ಅವಾಗಿನ ಕಾಲದಾಗ ಅವ್ರು ಒಬ್ಬರಿಗೆ ನೇಣು ಹಾಕಿರ್ತಾರೆ ಬ್ರಿಟಿಷರು. ನೇಣು ಹಾಕಿ ಹಿಂಗ.
ಹಾಂ ಸರ್, ಹೇಳಿ ಸರ್. ಇರಲಿ, ಭಾಳ ಲೈಟ್ ಬೇಡ್ರಿ, ಯಾಕಂದ್ರೆ ಬೆಳಕೈತಿ ಮಗ ಮತ್ತೆ ಹಿಂಗೆ ಹೆಂಗೆ ಬರೋದು ನೀವು ಅಂತಾರೆ.
ನಮಸ್ಕಾರ. ನಮ್ಮ ಐತಿಹಾಸಿಕ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಚೆನ್ನಮ್ಮನ ಕಿತ್ತೂರಿಗೆ ನಾವು ಭೇಟಿ ಕೊಟ್ವಿ. ನಿಜವಾಗಿ ಈ ನಾಡಿನ ಬಿಡುಗಡೆಗಾಗಿ, ಈ ನೆಲದ ಬಿಡುಗಡೆಗಾಗಿ ಭಾರತದ ಸ್ವಾತಂತ್ರ್ಯ ಚಳುವಳಿಗೆ ಒಂದು ಹೆಚ್ಚಿನ ಕಿಚ್ಚನ್ನು ಹಚ್ಚೋದ್ರ ಮೂಲಕ ಎಲ್ಲ ಭಾರತೀಯರಲ್ಲಿ ಭಾರತೀಯತನವನ್ನು ಮೂಡಿಸಿರ್ತಕ್ಕಂಥ ಮೊಟ್ಟ ಮೊದಲ ಈ ನೆಲದ ಮಹಿಳೆ ರಾಣಿ ಚೆನ್ನಮ್ಮ. ಹಾಗಾಗಿ ಆ ರಾಣಿ ಚೆನ್ನಮ್ಮನ ಒಂದು ಅವಳು ಬದುಕಿದ್ದಂಥ ಈ ಅರಮನೆ, ಅವಳು ಕಟ್ಟಿರ್ತಕ್ಕಂಥ ಸೈನ್ಯ, ಅವಳು ಮಾಡಿರ್ತಕ್ಕಂಥ ಆಡಳಿತ ವ್ಯವಸ್ಥೆಯನ್ನು ನಾವು ನೋಡಲಿಕ್ಕೆ ಬಂದ್ವಿ. ನಮ್ಮೆಲ್ಲ ಮಕ್ಕಳು ಇಲ್ಲಿದ್ದಾರೆ. ಈ ಮಕ್ಕಳು ಎಲ್ಲರೂ ಮೊಬೈಲ್ ಟಾರ್ಚ್ ಹಚ್ಕೊಂಡು ನೋಡ್ತಾ ಇದ್ರು. ಆ ನೋಡಿ ಒಬ್ರು ಇಲ್ಲಿ ಇತಿಹಾಸದ ಬಗ್ಗೆ ವಿವರಣೆ ಕೊಟ್ಟರು, ಮಹಾಂತೇಶ್ ಅಂತಕ್ಕಂಥವ್ರು ಆ ವಿವರಣೆ ಕೊಟ್ಟರು. ಕತ್ತಲದಲ್ಲೇ ಕುತ್ಕೊಂಡು ನಾವು ಎಲ್ಲ ನೋಡಿದ್ವಿ. ದುರ್ದೈವ ಅಂದ್ರೆ ಇಂಥ ನಾಡಿನ ಶ್ರೇಷ್ಠ ಒಬ್ಬ ಸ್ವತಂತ್ರ ಹೋರಾಟಗಾರ್ತಿ, ಒಬ್ಬ ಧೀರ ದಿಟ್ಟ ಮಹಿಳೆ ರಾಣಿ ಚೆನ್ನಮ್ಮ, ಅವಳು ಹುಟ್ಟಿ ಬೆಳೆದು ನಾಡಿನ ಕೀರ್ತಿ ಪತಾಕೆಯನ್ನು ಜಗತ್ತಿಗೆ ತೋರಿಸಿರ್ತಕ್ಕಂಥ ಒಬ್ಬ ಮಹಿಳೆಯ ಆ ಆಡಳಿತ ವ್ಯವಸ್ಥೆ ನೋಡುವಂಥದ್ದು ಕತ್ತಲದಲ್ಲಿ ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ವಿನಂತಿ ಇಷ್ಟೇ, ಮಾನ್ಯ ಸರ್ಕಾರ, ಘನ ಸರ್ಕಾರ, ಈ ಒಂದು ಕಿತ್ತೂರು ಚೆನ್ನಮ್ಮನ ಕೋಟೆ ಏನಿದೆ, ಈ ಕೋಟೆಗೆ ಬರ್ತಕ್ಕಂಥ ಅನೇಕ ಪ್ರೇಕ್ಷಕರು ಏನಿದ್ದಾರೆ, ಪ್ರವಾಸಿಗರು ಏನಿದ್ದಾರೆ, ಅವರು ರಾತ್ರಿ 24x7 ಅವರು ರಾತ್ರಿ ಯಾವಾಗಾದ್ರೂ ಬಂದರೂ ಕೂಡ ಅವ್ರು ನೋಡ್ಲಿಕ್ಕೆ ಇಲ್ಲಿ ಬೆಳಕಿನ ವ್ಯವಸ್ಥೆ ಆಗ್ಬೇಕು. ಮೊಟ್ಟ ಮೊದಲು ಸರ್ಕಾರ ದಯವಿಟ್ಟು ಇಲ್ಲಿ ಅನೇಕ ವಿದ್ಯಾರ್ಥಿಗಳು, ವಿದ್ವಾಂಸರು ತಜ್ಞರು, ಪ್ರಾಧ್ಯಾಪಕರು, ಸಂಶೋಧಕರು ಬರ್ತಾರೆ. ಅವರಿಗೆ ಆ ರಾತ್ರಿ ಹೊತ್ತು ಬಂದರೂ ಕೂಡ ಅವರು ವಿಷಯವನ್ನು ತಿಳ್ಕೊಳ್ಳಿಕ್ಕೆ ಬೆಳಕಿನ ವ್ಯವಸ್ಥೆಯನ್ನು ಮಾಡಿಕೊಡೋದ್ರ ಮೂಲಕ ಅನುಕೂಲ ಮಾಡಿಕೊಡಬೇಕು. ಇಂಥ ಒಬ್ಬ ದಿಟ್ಟ ಧೀರ ಮಹಿಳೆ ನಮಗೆ ಈ ಆಸ್ತಿಯನ್ನು ಬಿಟ್ಟು ಹೋಗಿದ್ದಾರೆ. ಇದನ್ನು ಉಳಿಸಿ ಬೆಳೆಸಿಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಅದಕ್ಕಾಗಿ ಸರ್ಕಾರ ಕೂಡಲೇ ಗಮನ ಹರಿಸಿ ಇಲ್ಲಿ ಬೆಳಕಿನ ವ್ಯವಸ್ಥೆಯನ್ನು ಮಾಡಬೇಕು ಅಂತ ವಿನಂತಿ ಬಂದಂಥ ಸಂದರ್ಭದೊಳಗೆ ಭಾಳ ಖುಷಿ ಅನಿಸ್ತು ನಮ್ಗೆ. ಏನಪ್ಪ ಲೈಟಿನ ಅರೇಂಜ್ಮೆಂಟ್ ಇಷ್ಟು ಚೆನ್ನಾಗಿದೆ ಅಂತ ಹೇಳಿ ಭಾಳ ಖುಷಿ ಅನಿಸ್ತು. ಹೊರಗಡೆ ಎಲ್ಲ ಲೈಟ್ ಕೊಟ್ಟಿದ್ದಾರೆ, ಬಟ್ ಎಲ್ಲಿ ಲೈಟ್ ಕೊಡಬೇಕೋ, ಎಲ್ಲಿ ಬೆಳಕು ಕೊಡಬೇಕಾಗಿತ್ತೋ ಅಲ್ಲೇ ಬೆಳಕಿಲ್ಲ. ಎಂತೆಂಥ ಇತಿಹಾಸ ಇದೆ, ಆ ಇತಿಹಾಸವನ್ನ ಸಾರ್ತಕ್ಕಂಥ ಅನೇಕ ಚಿತ್ರಗಳು, ಅನೇಕ ಇಲ್ಲಿ ಸಭಾಂಗಣ ಇದೆ, ಅಲ್ಲಿ ಚೆನ್ನಮ್ಮನ ಕೋಟೆ ಇದೆ, ಅರಮನೆ ಇದೆ. ಅದನ್ನೆಲ್ಲವನ್ನು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಿಳಿದುಕೊಳ್ಳಲಿಕ್ಕೆ ಇಲ್ಲಿ ಬೆಳಕಿನ ವ್ಯವಸ್ಥೆ ಇಲ್ಲ ಅಂತನ್ನುವಂಥದ್ದು ತಾವು ಗಮನಿಸಬೇಕು. ನೀವು ಹಗಲೊತ್ತು ಬರಬೇಕು ಹಾಗೆ ಹೀಗೆ ಅಂತೇಳಿ ನೋಡಿ, ಶೈಕ್ಷಣಿಕ ಪ್ರವಾಸದಲ್ಲಿ ನಾವೆಲ್ಲ ಇರ್ತಕ್ಕಂಥವ್ರು, ನಮಗೆ ಯಾವಾಗ ಟೈಮ್ ಬರ್ತದೋ ಆ ಟೈಮ್ನಲ್ಲಿ ಬರ್ತಿರ್ತೀವಿ. ಇದ್ರ ಉದ್ದೇಶ ಇಷ್ಟೇ, ಇಷ್ಟೆಲ್ಲ ಬೇರೆ ಬೇರೆ ಕಡೆ ಅನುದಾನ ಸರ್ಕಾರ ಖರ್ಚು ಮಾಡ್ತದೆ. ದಯವಿಟ್ಟು ಇಂತಹ ಐತಿಹಾಸಿಕವಾಗಿರ್ತಕ್ಕಂಥ ಸ್ಥಳಗಳಿಗೆ ಖರ್ಚು ಮಾಡೋದ್ರ ಮೂಲಕ ಅಗತ್ಯವಾಗಿ ಈ ಬೆಳಕು ಇರಲಾರ್ದಲ್ಲಿ ಬೆಳಕು ಕೊಡೋದ್ರ ಮೂಲಕ ಈ ಒಂದು ಇತಿಹಾಸಕ್ಕೆ ತಾವೆಲ್ಲರೂ ತಿಳಿದುಕೊಳ್ಳಿಕ್ಕೆ ಇದಕ್ಕೊಂದು ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾನು ವಿನಮ್ರವಾಗಿ ವಿನಂತಿ.